ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ದೇವಸ್ಥಾನಕ್ಕೆ ಹೋಗೋದಿತ್ತಲ್ವಾ, ಸೊ ಹಂಗಾಗಿ ಪೂಜೆ ಐಟಮ್ಸ್ ಎಲ್ಲ ನಾನು ಮೊದ್ಲೇನೆ ಹಿಂದಿನ ದಿವಸ ರಾತ್ರಿ ಎಲ್ಲ ತಗೋಬರ್ ತಗೊಂಬಂದು ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೆ ಮಡ್ಲಕ್ಕಿಗೆ. ನಾನು ಬೆಳಗ್ಗೆ ಎಂಟು ಗಂಟೆ ಅಷ್ಟರಲ್ಲೆಲ್ಲ ಎದ್ದು ರೆಡಿ ಆಗಿದ್ದೆ. ನನ್ನ ಮಗ ಇನ್ನೂ ಮಲಗಿದ್ದ. ಗೂಗಲ್ ಆಡ್ಸೆನ್ಸ್ ಪಿನ್ ಕಲೆಕ್ಟ್ ಮಾಡ್ಕೊಳ್ಳೋದಿಕ್ಕೆ ಪೋಸ್ಟ್ ಮಾಸ್ಟ್ರು ಕಾಲ್ ಮಾಡಿದ್ರು. ಕಾಲ್ ಮಾಡಿದ ತಕ್ಷಣ ಕ್ವಿಕ್ ಆಗಿ ಹೋಗಿ ನಾನು ಕಲೆಕ್ಟ್ ಮಾಡ್ಕೊಂಬಂದೆ. ಪೋಸ್ಟ್ ಆಫೀಸ್ಗೆ ಬನ್ನಿ ಅಂತ ಹೇಳಿದ್ರು. ಸೊ ಹಾಗಾಗಿ ಅಲ್ಲೇ ಹೋಗಿ ಕಲೆಕ್ಟ್ ಮಾಡ್ಕೊಂಬಂದೆ. ಎಲ್ಲ ರೆಡಿ ಆಗಿತ್ತು ಪೂಜೆ ಐಟಮ್ಸ್ ಎಲ್ಲ ಏನೇನು ತಗೊಂಡು ಹೋಗೋದು. ನನ್ನ ಫ್ರೆಂಡ್ ಇಂಚಾರ ಅಂತ ಅಂದ್ಬಿಟ್ಟು ಅವ್ರ ಫ್ಯಾಮಿಲಿ ಎಲ್ಲ ಬಂದಿತ್ತು. ಸೊ ಹಾಗಾಗಿ ಇಬ್ರು ಒಟ್ಟಿಗೆನೆ ಹೋದ್ವಿ. ಎಲ್ಲ ರೆಡಿ ಆಗಿದ್ದೀವಿ ಹೊರಡೋದಿಕ್ಕೆ. ಸೊ ಇವಳು ಇಂಚಾರ, ಅವರಿಬ್ರು ತಂಗಿದಿರು, ಮತ್ತೆ ಅವ್ರ ಮಮ್ಮಿನೂ ಬಂದಿದ್ರು ನಮ್ಮ ಜೊತೆ. ತುಂಬಾ ಚೆನ್ನಾಗ್ ಅನ್ನಿಸ್ತು. ಫಾರ್ the first time ಇಲ್ಲಿ ಇಷ್ಟು ಜನನು ಹೊರಗಡೆ ಹೋಗಿದ್ದಿದ್ದು. ನನ್ನ ಮಗ ಮುಂದೆ ಕೂತಿದ್ದ ಇಂಚಾರ ಅವ್ರ ಮಮ್ಮಿ ಜೊತೆ. ಮೆಜೆಸ್ಟಿಕ್ಕು ಟ್ರಾಫಿಕ್ ಅಂದ್ರೆ ಟ್ರಾಫಿಕ್ಕು. ಸ್ವಲ್ಪ ವೆದರ್ ಸ್ವಲ್ಪ ಕೂಲ್ ಆಗಿದ್ದರಿಂದ ಮ್ಯಾನೇಜಬಲ್ ಆಯ್ತು. ಸೊ ಫೈನಲಿ annama ಟೆಂಪಲ್ಗೆ ಬಂದ್ವಿ. ನನ್ನ ಮಗಂಗೆ ಐದ್ ತಿಂಗಳು. ನಾವು ಮೂರ್ ತಿಂಗಳಿಗೆ ಆಕ್ಚುಲಿ ಎಲ್ಲ ಮಕ್ಳುನು ಕರ್ಕೊಬರೋದು. ಸೊ ನನ್ಗೆ ಇಲ್ಲಿ ನಾವು ಹಳ್ಳಿಲಲ್ವಾ ಇದ್ದಿದ್ದು, ಸೊ ಗ್ರಾಮ ದೇವತೆಗೆ ಫಸ್ಟ್ ಹೋದ್ವಿ ನಾವು. ಅದಾದ್ಮೇಲೆ annama ಟೆಂಪಲ್ಗೆ ಹೋಗೋಣ ಅಂತ ಅನ್ಕೊಂಡಿದ್ದೆ. ಸೊ ಇಬ್ರನ್ನು ಕರ್ಕೊಂಡ್ ಬಂದೆ ನಾನು. ಅದೇನೋ ಟೈಮು ಇವಾಗ್ಲೇ ಆಯ್ತು ಅನ್ಸುತ್ತೆ ನಂಗೆ. ಕರೆಕ್ಟಾಗಿ ಐದ್ ತಿಂಗಳು ಬಿತ್ತು ಅವನಿಗೆ. ಕರ್ಕೊಂಡ್ ಬಂದೆ, ಪೂಜೆ ಮಾಡಿಸ್ಕೊಂಡ್ ಹಂಗೆ ಮಡ್ಲಕ್ಕಿ ಎಲ್ಲ ಕೊಟ್ಬಿಟ್ಟು ಹೋಗೋಣ ಅಂತ. ಬ್ಯಾಲೆನ್ಸ್ ಇತ್ತು ಸ್ವಲ್ಪ ಹರಕೆದೂನು, ಹಂಗೆ ತೀರ್ಸ್ದಂಗು ಆಗುತ್ತೆ ಅಂತ ಅನ್ಬಿಟ್ಟು ಆ ಇಬ್ರು ಕರ್ಕೊಂಡ್ ಬಂದು ಪೂಜೆ ಎಲ್ಲ ಮಾಡಿಸಿ ಮಡ್ಲಕ್ಕಿ ಎಲ್ಲ ಕೊಟ್ವಿ. ಆಮೇಲೆ ಅಲ್ಲಿ ಉಪ್ಪು ಮತ್ತೆ ಮೊಸರು ಹಾಕ್ತಾರೆ ಅಲ್ವಾ, ನನ್ಗೆ ಉಪ್ಪು ಹಾಕೋದು ಮೋಸ್ಟ್ಲಿ ದೃಷ್ಟಿ ದೋಷಕ್ಕೆ ಅಂತ ಅನ್ಕೊಂಡಿದೀನಿ. ಕರೆಕ್ಟಾಗಿ ಯಾರಿಗಾದ್ರೂ ಗೊತ್ತಿದ್ರೆ ನನಗೆ ಕಮೆಂಟ್ ಮಾಡಿ ಯಾಕೆ ಅಂತ. ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಗೊತ್ತಿದ್ರೆ ನನಗೆ ಕಮೆಂಟ್ ಮಾಡಿ ಏನು ಅಂತ. ನಾನು ನನ್ನ ಮಗಳು ಇಬ್ರು ಎಲ್ಲ ಉಪ್ಪೆಲ್ಲ ಹಾಕಿದ್ವಿ. ಆಮೇಲೆ ಈ ಮೊಸರುನು ಹಾಕ್ತಾರೆ ಅಲ್ವಾ ದೇವ್ರಿಗೆ ತಂಪು ಮಾಡೋದಿಕ್ಕೆ ಅಂತ, ಅದೊಂದು ಗೊತ್ತು ನನ್ಗೆ. ಆ ಕೆಲವ್ರಿಗೆ ಗೊತ್ತಿರುತ್ತಲ್ವಾ ಇದಕ್ಕೆ ಇದಕ್ ಮೊಸರು ಹಾಕೋದೇನಕ್ಕೆ, ಉಪ್ಪು ಹಾಕೋದೇನಕ್ಕೆ ಅಂತ. ನನಗೆ ಕಮೆಂಟ್ ಮಾಡಿ, ಗೊತ್ತಿಲ್ಲದೆ ಇರೋರು ತಿಳ್ಕೊಂತಾರೆ ಏನಕ್ಕೆ ಅಂತ ಅನ್ಬಿಟ್ಟು. ಆಮೇಲೆ ಮೊಸರುನು ಹಾಕಿದ್ವಿ ಹಂಗೇನೆ. ಇವತ್ತು ಬುಧವಾರ ಆಗಿರೋದ್ರಿಂದ ಸ್ವಲ್ಪ ರಶ್ ಕಮ್ಮಿ ಇತ್ತು, ಜನ ಇರ್ಲಿಲ್ಲ ಅಷ್ಟು. ಡೈರೆಕ್ಟ್ ಆಗಿ ಹೋದ್ವಿ. ಬೇರೆ ಮಂಗಳವಾರ, ಭಾನುವಾರ, ಶುಕ್ರವಾರ ಹೋದ್ರಂತೂ ಕಾಲಿಡಕ್ ಜಾಗ ಇರಲ್ಲ ದೇವಸ್ಥಾನದಲ್ಲಿ. ಅದಕ್ಕೆ ನಾವು ಆ ದಿವಸ ಬಿಟ್ಟು ಬೇರೆ ದಿವಸ ಹೋಗೋಣ ಅಂತಾನೆ ಹೊರಟಿದ್ದು. ಆಮೇಲೆ ಮೊಸರನ್ನ ಮಾಡ್ಕೊಂಡ್ ಬಂದಿದ್ದೆ ಮನೆಯಿಂದನೇ. ಅದು ಎಡೆ ಎಲ್ಲ ಇಟ್ಬಿಟ್ಟು ಎಲೆ ಮೇಲೆ ಎಡೆ ಎಲ್ಲ ಹಾಕ್ತಾರಲ್ಲ.
ಅದನ್ನೆಲ್ಲ ಇಟ್ಟು ಪೂಜೆ ಎಲ್ಲ ಮಾಡಿದ್ವಿ. ಫಸ್ಟು ದೇವಸ್ಥಾನಕ್ಕೆ ಎಂಟ್ರಿ ಆಗ್ತಿದ್ದಂಗೆನೆ ಫಸ್ಟ್ ಇದನ್ನ ಮಾಡಿ ಆಮೇಲೆ ದೇವ್ ದೇವ್ರ ದರ್ಶನ ಮಾಡ್ಬೇಕಂತೆ. ನಾನು ಆ್ಯಕ್ಚುಲಿ ಬೆಂಗಳೂರಲ್ಲೇ ಇದ್ದೀನಿ. ನಾನು ಇದು ಸೆಕೆಂಡ್ ಟೈಮು ನಾನು ಟೆಂಪಲ್ಗೆ ಬರ್ತಾ ಇರೋದು. ಪೂಜೆ ಎಲ್ಲ ಮಾಡಿದ್ವಿ, ನಾನು ನನ್ನ ಮಗಳಿಬ್ರು ಪೂಜೆ ಮಾಡಿದ್ವಿ ಅಲ್ಲಿ ಫಸ್ಟ್ ಸ್ಟಾರ್ಟಿಂಗು. ಫಸ್ಟ್ ಟೈಮು ನಾನು ಈ ಟೆಂಪಲ್ಗೆ ಬಂದಿದ್ದು ನನ್ನ ಹಸ್ಬೆಂಡ್ ಜೊತೆ. ಅದು ನನ್ನ ಮಗಳು ಮೂರು ತಿಂಗಳು ಇದ್ದಾಗ ನಾನು, ನಮ್ಮಪ್ಪ, ನನ್ನ ತಂಗಿ ಬಂದಿದ್ದಿದ್ದು. ಅವಾಗಂತೂ ಕಾಲಿಡಕ್ ಆಗ್ತಾ ಇರಲ್ಲ, ತುಂಬಾ ರಶ್ ಇತ್ತು. ಸ ಫ್ರೈಡೆ ಏನೋ ಹೋಗಿದ್ವಿ ಅನ್ಸುತ್ತೆ ಅವಾಗ. ಅದಾದ್ಮೇಲೆ ನೆಕ್ಸ್ಟ್ ನನ್ನ ಮಗನ್ನೇ ನಾನು ಕರ್ಕೊಂಬಂದಿದ್ದು. ನೋಡಿ, ಬೆಂಗಳೂರಲ್ಲಿ ಇತ್ಕೊಂಡೆ ನಾನು annama ಟೆಂಪಲ್ನ ಎರಡೇ ಸಲ ನೋಡಿರೋದು ನಾನು. ಆಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಅಲ್ಲಿ ಮುಂದೆಗಡೆ ಏನೇನ್ ಮಾಡ್ಬೇಕಿತ್ತು ಎಲ್ಲ ಮಾಡ್ಕೊಂಡ್ವಿ. ನನ್ ಮಗಳಿಗೆ ಎಲ್ಲಾ ಒಂಥರ ಕುತೂಹಲ ಅವಳಿಗೆ, ಏನಿದೆಲ್ಲ ಅಂತ. ಎಲ್ಲ ಅವಳು ಕಲ್ತ್ಕೊಂಡಂಗ ಆಗುತ್ತಲ್ವಾ ಇದೆಲ್ಲ. ಆಮೇಲೆ ಮಡ್ಲಕ್ಕಿ ಕೊಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂತಾ ಇದ್ದೆ ನಾನು. ಜನ ಏನ್ ಅಷ್ಟಿರ್ಲಿಲ್ಲ. ಆಮೇಲೆ ನನ್ ಮಗ್ಳ ಕೈಲೇ ಕೊಡ್ಸೋಣ ಅಂತ ಕೊಡಿಸ್ದೆ. ಆಮೇಲೆ ಮಗುನ ಒಳಗಡೆ ದೇವ್ರಿಗೆ ಮುಟ್ಸ್ಕೊಡಿ ಅಂತ ಅಂದ್ಬಿಟ್ಟು ಇಬ್ರು ಕೊಟ್ಟಿದ್ವಿ. ನಂಗೆ ತುಂಬಾ ಚೆನ್ನಾಗ್ ಅನ್ನಿಸ್ತು. ನನ್ ಮಗನ್ ತೋರ್ಸ್ಬಾರ್ದು ಅಂತ ಅಂದ್ಬಿಟ್ಟು ಅದು ಅವ್ನ್ ಟೋಪಿನೇ ಅಡ್ಡ ಹಿಡ್ದಿದ್ದಾರೆ. ತೋರಿಸ್ತೀನಿ ಒಂದ್ ಸ್ವಲ್ಪ ದಿವಸ ಆಗ್ಲಿ, ಸ್ವಲ್ಪ ಮಕ್ಳಿಗ್ ದೃಷ್ಟಿ ಆಗುತ್ತಲ್ವಾ, ಇನ್ನು ಫೈವ್ ಮಂತ್ಸ್ ಅಲ್ವಾ, ಅದಕ್ಕೋಸ್ಕರ. ಪ್ರಸಾದ ಎಲ್ಲ ಕೊಡೋದಿಕ್ಕೆ ರೆಡಿ ಮಾಡ್ಕೊಂತಾ ಇದ್ದೆ. ಮೊಸರನ್ನ ತಂದಿದ್ನಲ್ಲ, ಆ ಪ್ರಸಾದ ಕೊಡೋಣ ಅಂತ ರೆಡಿ ಮಾಡ್ತಾ ಇದ್ದೆ. ಹಾಗೆ ಅಲ್ಲಿ ಒಬ್ರು ಮದ್ವೆ ಆಗ್ತಾ ಇದ್ರು, ನ್ಯೂಲಿ ವೆಡ್ ಕಪಲ್ಸು. ಎಲ್ಲ ಆಯ್ತು, ದೇವಸ್ಥಾನದಲ್ಲೆಲ್ಲ ಚೆನ್ನಾಗಿ ಪೂಜೆ ಎಲ್ಲ ಆಯ್ತು. ತುಂಬಾ ಖುಷಿ ಆಯ್ತು ನಂಗೆ. ಇಬ್ರು ಮಕ್ಳುನು ಕರ್ಕೊಂಡು ಹೋಗಿ ತುಂಬಾ ಖುಷಿ ಅನ್ನಿಸ್ತು. ಸೊ ಮನೆಗ್ ಬಂದ್ವಿ. ನಾನ್ ವೆಜ್ ಮಾಡಿದ್ರು ನಮ್ಮಮ್ಮ.
ಎಲ್ರು ನೋಡ್ಕೊಂಡ್ ಬಂದ್ರಿ ಅಲ್ವಾ ಇವತ್ತಿನ ವ್ಲಾಗ್ ಏನಾಗಿತ್ತು ಅಂತ. ನಾನು ನನ್ ಮಕ್ಳು ಮತ್ತೆ ಯಾರ್ಯಾರೆಲ್ಲ ಹೋಗಿದ್ವಿ ಅಂತ ಗೊತ್ತಾಯ್ತಲ್ಲ. ಸೊ ಇವಳು ಬಂದು ಇಂಚಾರ ಅಂತ ಅನ್ಬಿಟ್ಟು ನನ್ ಫ್ರೆಂಡು ಮತ್ತೆ ನನ್ ಫಾರ್ ರಿಲೇಷನ್ ಇವಳು. ಆ ಇವಳು ಮೇಕಪ್ ಆರ್ಟಿಸ್ಟು. ಸೊ ಇವಳ ಬಾಯಲ್ಲೇ ಇಂಟ್ರೊಡಕ್ಷನ್ ಕೇಳಿ ಏನು ಅಂತ ಅನ್ಬಿಟ್ಟು ಅವಳ ಪೇಜ್ ನ ನಾನಿಲ್ಲಿ ಮೆನ್ಷನ್ ಮಾಡ್ತೀನಿ.
HI everyone, ನನ್ನ ಹೆಸರು ಇಂಚರ. ನಾನು ರೀಸೆಂಟ್ ಆಗಿ ಮೇಕಪ್ ಆರ್ಟಿಸ್ಟ್ ಕೋರ್ಸ್ ಮುಗಿಸಿರೋದು. ನಿಮ್ ಯಾರಿಗೆಲ್ಲ ಮೇಕಪ್ ಬಗ್ಗೆ ತಿಳ್ಕೋಬೇಕು ಅಥವಾ ಯಾವ್ಯಾವ ತರ ಪ್ಯಾಕೇಜಸ್ ನನ್ನ ಹತ್ರ ಇದೆ ಅಂತ ತಿಳ್ಕೊಂಡು ನಿಮಗೆ ಏನಾದ್ರೂ ಬೇಕಿತ್ತು, ಲೈಕ್ ಮೇಕಪ್ ಮಾಡಿಸ್ಕೊಳ್ಳೋದಕ್ಕೆ ಇಂಟ್ರೆಸ್ಟ್ ಇದ್ದಿ ಮಾಡಿಸ್ಕೋಬೇಕು ಅಂತದಲ್ಲಿ ನನ್ನ ಪೇಜ್ ನ ಮೆನ್ಷನ್ ಮಾಡಿರ್ತಾರೆ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ. ಮತ್ತೆ ಕಾಂಟ್ಯಾಕ್ಟ್ ನಂಬರುನು ಸ್ಕ್ರೀನ್ ಮೇಲೆ ಬರುತ್ತೆ.
ಓಕೆ, ನಾನು ಇವಳ ಪೇಜ್ ನ ಮೆನ್ಷನ್ ಮಾಡಿರ್ತೀನಿ, ಗ್ಲಾಮ್ ಅಪ್ ಬೈ ಇಂಚರ ಅಂತ ಅನ್ಬಿಟ್ಟು. ಇನ್ಸ್ಟಾಗ್ರಾಮ್ ಅಲ್ಲೂ ಇದ್ದಾಳೆ, ಹಂಗೆ ಕಾಂಟ್ಯಾಕ್ಟ್ ನಂಬರು ಹಾಕಿರ್ತೀನಿ.
ಪ್ಯಾಕೇಜಸ್ ಬಗ್ಗೆ ತಿಳ್ಕೊಬೇಕಿದ್ದಲ್ಲಿ ನನ್ನ ಪೇಜ್ ನ ಚೆಕ್ ಮಾಡಿ.
ಓಕೆ, ಆ ತುಂಬಾ ಅಫೋರ್ಡಬಲ್ ಆಗಿ, ರೀಸಬಲ್ ರೀಸನಬಲ್ ಆಗಿ ನಿಮ್ ಬಜೆಟ್ ಏನಿದೆ ಅದ್ರ ಮೇಲೆ ಆ ಮೇಕಪ್ ಮಾಡಿ ಕೊಡ್ತಾರೆ. ಬ್ರೈಡ್, ಸೆಮಿ ಬ್ರೈಡಲ್ ಯಾವ್ದಾದ್ರು ಆಗಿರ್ಬೋದು. ಇಂಟ್ರೆಸ್ಟ್ ಇದ್ದವರು ಕಾಂಟ್ಯಾಕ್ಟ್ ಮಾಡಿ. ಓಕೆ, ಇವತ್ತಿನ ವ್ಲಾಗ್ ಇದಾಗಿತ್ತು. Thank you so much for watching my video. Stay tune for more videos.